ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ತಾನೇ ಜಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅಪ್ಲೋಡ್ ಮಾಡಿ ಹಾಗೆ ಕೂತ್ಕೊಂಡೆ. ನಾನು ಯಶು, ಸಣ್ಣ ಪಾಪು ಮಲ್ಕೊಂಡಿದ್ದಾಳೆ. ಪಾಪುಗೆ ಚೆನ್ನಾಗೇ ಇದ್ದಾಳೆ, ಬೆಳಗ್ಗೆ ಹೊತ್ತು ಚೆನ್ನಾಗಿ ಮಲ್ಕೊಳ್ಳಿ ಅಂತ ಹಾಗೆ ಮಲಗಿಸಿದ್ದೀನಿ. ಈಗ ಯಶು ನಾನು ಟಿಫನ್ ತಿಂದಿದ್ದಾಯಿತು. ಏನು ತಿಂದೆ ಚಿನ್ನಿ? ಹಾಂ, ಅನ್ನ ಸಾರು ತಿಂದ.
ಅನ್ನ.
ಇವತ್ತು ಬೆಳಗ್ಗೆನೇ ಅಮ್ಮ ಅನ್ನ ಸಾಂಬಾರು ಮಾಡಿದರು. ಬೆಂಡೆಕಾಯಿ ಸಾಂಬಾರು ಅದೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಅನ್ನ ಸಾಂಬಾರು ಮಾಡಿದ್ವಿ. ಬೆಳಗ್ಗೆ ಸಾಂಬಾರು ಮಾಡಿದರೆ ಮಧ್ಯಾಹ್ನಕ್ಕೆ ಆಗುತ್ತೆ. ಇವತ್ತು ಸಂಜೆ ನಾನ್ ವೆಜ್ ಮಾಡಬೇಕು, ಅದಕ್ಕೋಸ್ಕರನೇ ಇವಾಗ ರಂಗನೂ ಸಹಿತ ಬರ್ತಾ ಇದ್ದಾನೆ ಫ್ರೆಂಡ್ಸ್. ಆ ಫೋನ್ ಮಾಡಿದ್ದ, ಬರ್ತಾನೆ ಏನೋ ಇನ್ನೂ ಗೊತ್ತಿಲ್ಲ, ಸ್ನಾನ ಮಾಡ್ಕೊಳ್ತಿದ್ದೀನಿ ಅಂತ ಫೋನ್ ಮಾಡಿದ್ದ. ಬರ್ತೀನಿ ಅಂತ ಹೇಳಿದ್ದಾನೆ. ಬಂದರೆ ಸಾಕು, ಸಖತ್ತು ಬೇಜಾರಾಗ್ತಾ ಇದೆ. ರಂಗ ಇಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ. ಚಿನ್ನಿ, ನಿನಗೆ ಅಪ್ಪ ಅಪ್ಪ ಬರಬೇಕಾ ಬೇಡವಾ? ಅಲ್ಲೇ ಇರಲಿ ಬಿಡಮ್ಮ, ಊರಲ್ಲಿ ಅಜ್ಜಿ ತಾತನ ಜೊತೆ ಕೆಲಸ ಮಾಡ್ಕೊಂಡಿರ್ಲಮ್ಮ. ಕೆಲಸ ಜಾಸ್ತಿ ಐತೆ ಅಲ್ಲಿ, ಕೆಲಸ ಮಾಡೋದು ಬೇಡವಾ? ನಾಳೆ ಬರುತ್ತಂತೆ, ಓಕೆನಾ? ಓಕೆ ಅಂತ ಹೇಳು. ನೋ ನೋ ಓಕೆ ಅಂತ ಹೇಳಮ್ಮ. ಹಾಂ ಸರಿ ಆಯಿತು. ಆಟ ಆಡ್ತಾ ಇದ್ದಾಳೆ ಫ್ರೆಂಡ್ಸ್. ನನಗೆ ಕೊಟ್ಟಿದ್ದಾಳೆ, ಅಮ್ಮ ಕಾಫಿ ಕುಡಿಯಮ್ಮ ಅಂತ ಇದ್ರಲ್ಲಿ ತಂದು ಕೊಟ್ಟಿದ್ದಾಳೆ ನೋಡಿ. ಇದ್ರಲ್ಲಿ ನಾನು ಕಾಫಿ ಕುಡಿಬೇಕಂತೆ ಅವಳು ಅಡುಗೆ ಮಾಡ್ತಾ ಇದ್ದಾಳೆ. ಇವತ್ತು ಯಶುನೇ ಅಡುಗೆ ಮಾಡಿಕೊಡ್ತಾಳೆ ಫ್ರೆಂಡ್ಸ್. ಇಡೀ ಫುಲ್ಲು ದಿನ ನನಗೆ ಅಡುಗೆ ಮಾಡಿಕೊಡ್ತೀಯಾ? ಏನೇನು ಅಡುಗೆ ಮಾಡಿಕೊಡ್ತೀಯ ಹೇಳು ಹೋಗಲಿ. ಫ
ಸಾಂಬಾರು, ಅನ್ನ, ಪಲಾವ್.
ಹಾಂ ಪಲಾವ್, ವಾವ್, ನನ್ನ ಫೇವ್ರೇಟ್ ಅಲ್ವಾ ನಮ್ಮ. ಪಲಾವ್ ಮಾಡಿಕೊಡ್ತೀಯಾ? ಮತ್ತು ಚಿನ್ನಿ ಇನ್ನೇನು ಮಾಡಿಕೊಡ್ತೀವ?
ಹಾಲು.
ಹಾಲು ಕಾಸು ಕೊಡ್ತೀಯಾ ಪಾಪುಗೆ?
ಪಾಪುಗಿದ್ದು.
ಪಾಪುಗೆ ಹಾಲು ಕಾಸು ಕೊಡ್ತೀಯಾ?
ನಿಂಗೆ ಕಾಫಿ, ಪಾಪುಗೆ ಹಾಲು.
ಹ್ಞೂ ಓ, ನನಗೆ ಕಾಫಿ, ಪಾಪುಗೆ ಹಾಲಾ?
ಹ್ಞೂ.
ಓಕೆ ಮಗಳೇ. ಸರಿ, ಇವಾಗ ಕಾಫಿ ಕೊಟ್ಟಿದ್ದಾಳೆ ಫ್ರೆಂಡ್ಸ್, ಕಾಫಿ ಕುಡಿಯಮ್ಮ ಅಂತ. ಅದಕ್ಕೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿಬಿಡ್ತೀನಿ ಮಗಳೇ, ತೋರಿಸು ಅಮ್ಮ, ನೀನು ಕಾಫಿ ಕುಡಿತಾ ಇದೆಯಲ್ಲ ತೋರಿಸು ಅಂತ ಇದ್ಲು. ಅದಕ್ಕೆ ಕಾಫಿ ಕುಡಿಲ್ಲ ಚಿನ್ನಿ. ಸಕ್ಕರೆ ಹಾಕಿದೀಯ ತಾನೇ? ಎಷ್ಟು ಹಾಕಿದೀಯ ಸಕ್ಕರೆ? ಹ್ಞೂ ಹ್ಞೂ ಚೆನ್ನಾಗೈತೆ. ಹ್ಞೂ ತಗೋ, ಆಯಿತು, ಹಿಡ್ಕೊ.
ಇನ್ನೂ ಐತೆ.
ಹ್ಞೂ ಹ್ಞೂ ಸೂಪರ್ ಐತೆ ಕಾಫಿ. ಹ್ಞೂ ಸರಿ, ಸ್ವಲ್ಪ ನಾನು ಮೆಂತ್ಯ ನೀರು, ಚಿನ್ನಿ ಮಾತಾಡ್ತೀನಿ ತಡಿಯಮ್ಮ. ಸ್ವಲ್ಪ ಮೆಂತ್ಯ ನೀರನ್ನು ಕುಡಿಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಮೆಂತ್ಯ ನೀರನ್ನು ಕುಡ್ಕೊಂಡು ದಮ್ ಮಾಡ್ಕೊಳ್ಬೇಕು, ಕಣ್ಣೆಲ್ಲ ಉರಿ. ಮತ್ತು ವಿಡಿಯೋ ಮೊಬೈಲಲ್ಲಿ ಎಡಿಟಿಂಗ್ ಮಾಡೋದು, ಮೊಬೈಲಲ್ಲಿ ಎಲ್ಲ ವಿಡಿಯೋ ಶೂಟ್ ಮಾಡೋದು ಅದೆಲ್ಲ ಮಾಡ್ತಿರ್ತೀನಿ ಅಲ್ವಾ, ಕಣ್ಣು ಎಲ್ಲ ಸ್ಟಾರ್ಟಿಂಗ್ ಆಗ್ತಾಯಿದೆ. ಅದೆಲ್ಲ ಸ್ವಲ್ಪ ಮೇಂಟೈನ್ ಮಾಡ್ಕೋಬೇಕು. ಇವತ್ತು ಸ್ಕಿನ್ ನೋಡಿ ಎಷ್ಟು ಚೆನ್ನಾಗಿದೆ. ನಿನ್ನೆ ಫೇಸ್ ಪ್ಯಾಕ್ ಹಚ್ಕೊಂಡಿದ್ದೆ ಅಲ್ವಾ, ಚೆನ್ನಾಗಿ ಕಾಣ್ತಾ ಇದೆಯಾ ಫ್ರೆಂಡ್ಸ್. ದಿನ ನೋಡೋದಕ್ಕೆ ಒಂಥರ ಆಗ್ತಾಯಿತ್ತು ಫ್ರೆಂಡ್ಸ್. ನಮ್ಮನೇಲಂತೂ ಎಷ್ಟು ಉಗ್ಗಿರೋ ಅಂದರೆ, ಯಾಕೆ ಈ ಥರ ಮುಖ ಮಾಡ್ಕೊಂಡಿದ್ದೀಯಾ, ಮುಖಕ್ಕೆ ಏನಾರು ಹಚ್ಚು ಹಚ್ಚು ಅಂತ ನಮ್ಮಮ್ಮ ಬೈದು ಬೈದು ಸಾಕಾಗೋಯ್ತು. ಇನ್ಮೇಲೆ ಇವತ್ತು ಸಹಿತ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಡ್ತೀನಿ, ಆಮೇಲೆ ಅಪ್ಲೈ ಮಾಡ್ಕೊತೀನಿ. ಇವಾಗೆಲ್ಲ ಸ್ವಲ್ಪ ರೆಸ್ಟ್ ಮಾಡಿಬಿಡ್ತೀನಿ. ಪಾಪ ಮಲ್ಕೊಂಡ್ರೆ ನಮಗಂತೂ ಖುಷಿ. ಎದ್ದೇಳೋ ಅಷ್ಟೊತ್ತಿಗೆ ಏನಾದ್ರು ಒಂದು ರೆಸ್ಟ್ ಮಾಡ್ಬೋದು, ಇಲ್ಲ ಏನಾದ್ರು ಒಂದು ಆಸೆ ಪಟ್ಟಂತೆ ತಿನ್ಬೋದು ಅಂತ. ಇಲ್ಲಿ ನೋಡಿ, ಯಾಕೆ ಅಳ್ತಿದ್ದೀಯ ಹೇಳು? ಏನಿದು ಏನಿದು? ಹಾಂ, ಟೋಪಿ. ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗ ಮಾಡಿ. ಚಿನ್ನಿ ನೀನು ಹೇಳು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ,
ತೆಪ್ಪನಕಡೆ ತನಗೆ
ಮತ್ತು ಲೈಕ್ ಮಾಡಿ ಪ್ಲೀಸ್.
ಲೈಕ್ ತಲುಪಿ ಎಲ್ ಎಸಿಗರ್ತಾರ
ಯಶುಗೋಸ್ಕರ, ಪಾಪುಗೋಸ್ಕರ.
ಪಾಪು ಬರ್ತಾರ.
Okay, love you all, take care.
Okay, Take.
ಹ್ಞೂ ಓಕೆ. ಇವಾಗ ಫ್ರೆಂಡ್ಸ್ ಆ ರಂಗಗೆ ಫೋನ್ ಮಾಡಿದ್ವಿ, ಬರಲ್ಲ ಅಂತ ಹೇಳ್ದ. ಹಾಂ, ಪಾಪ ಇನ್ನೂ ಒಣಮೆಣ್ಸಿಕಾಯಿ ಒಣಗಾಕಿದ್ದಾರಂತೆ, ಮಳೆ ಬಂದರೆ ಎತ್ತಾಕೋದಕ್ಕಾಗಲ್ಲಮ್ಮ, ಅಮ್ಮ ಬೇರೆ ಇಲ್ಲ ಅಂತ ಹೇಳ್ದ. ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ನಾವಂತೂ ಇಬ್ಬರು ಫೋರ್ಸ್ ಮಾಡಿ ಹಠ ಮಾಡಿ ಬಾ ಬಾ ಅಂತ ಇದ್ವಿ. ಇವತ್ತು ಬರೋಕ್ಕಾಗಲ್ಲ ಅಂತ ಹೇಳ್ದ. ಏನೂ ಮಾಡೋದಕ್ಕಾಗೋದಿಲ್ಲ.
ಬರ್ತಾರೆ.
ಎಲ್ಲಿ ಬತ್ತತ್ತಮ್ಮ, ನಾಳೆ ಬರ್ತೀನಿ ಅಂತ ಹೇಳಿಲ್ವಾ ಚಿನ್ನಿ?
ಇಲ್ಲ. ಹ್ಞೂ.
ಹಾಂ ಸರಿ ಆಯಿತು. ಸುಮ್ಮನೆ ಹ್ಞೂ ಅನ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅದು ಬಿಡ್ತಾಳೆ, ಊಟನೂ ಸಹಿತ ಮಾಡಿಬಿಡಲ್ಲ ನಮ್ಮ ಯಶಿ. ನೋಡಿ ಫ್ರೆಂಡ್ಸ್, ಆ ಇಬ್ರಿಗೂ ತುಪ್ಪ ಹಾಕಿ ಹಾಲು ಹಾಕ್ಕೊಂಡಿದ್ದೀವಿ, ಚೆನ್ನಾಗಿದೆ. ಚಿನ್ನಿ ಕುಡಿಯೋದಾ?
ಹ್ಞೂ.
ಇದು ಸ್ವಲ್ಪ ತಣ್ಣಗಾಗ್ಬೇಕು ಮಗಳೇ, ಸರಿನಾ?
ಹ್ಞೂ. ಹ್ಞೂ.
ತಣ್ಣಗಾಗಲಿ ಚಿನ್ನಿ. ಸ್ಮೆಲ್ ಹಾಗೆ ಬರ್ತಾ ಇದೆ ಫ್ರೆಂಡ್ಸ್. ಹಾಂ, ಸ್ಮೆಲ್ ಹಾಗೆ ಕೆಮ್ಮಾಗ್ಬಿಟ್ಟಿದೆ. ಜಾಕಾಯಿ ತಿನ್ನಿಸ್ಬೇಕು. ನಾನಂತೂ ಇತ್ತೀಚೆಗೆ ಸೋಂಬೇರಿ ಅಂತಲೇ ಹೇಳ್ಬೋದು. ಜಾಕಾಯಿ ತಿನ್ನಿಸಿದ್ರೆ ಕಡಿಮೆ ಆಗುತ್ತೆ, ತುಂಬ ಕಡಿಮೆ ಆಗುತ್ತೆ ಮಕ್ಳಿಗೆ ಕೆಮ್ಮನ್ನು. ತೋರಿಸಿದ್ದೀನಿ ಆಲ್ರೆಡಿ ವೀಡಿಯೋದಲ್ಲಿ. ಇವಾಗ ತಿನ್ನಿಸ್ಬೇಕು ಖಾಲಿ ಹೊಟ್ಟೆಲ್ದಾಗ. ಆಮೇಲೆ ಮಧ್ಯಾಹ್ನ ಮೇಲೆ ತಿನ್ನಿಸ್ತೀನಿ ಮಗಳೇ, ಕೆಮ್ಮ ಆಯ್ತಲ್ಲ. ಸರಿ, ಲಾಲ ಕುಡಿಯೋಣ ಇಳಿ ಬಾ. ತರಲೆ ತರಲೆ. ಇಲ್ಲಿ ಇವಾಗ ಸ್ವಲ್ಪ ಪಾಪು ಬೆಡ್ಡನ್ನು ಕ್ಲೀನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಪಾಪು ಬೆಡ್ ನಾನು ಟೂ ಡೇಸ್ಗೆ ಒಂದ್ಸರಿ ಇಲ್ಲ ಡೈಲಿ ಕ್ಲೀನ್ ಮಾಡ್ತಾ ಇರ್ತೀನಿ. ಏನಾದ್ರು ಚಿಕ್ಕ ಚಿಕ್ಕ ಇರುವೆ ಹೋಗ್ಬಿಟ್ರೆ ಭಾರಿ ಕಷ್ಟ ಅಲ್ವಾ, ಮತ್ತು ಮಗುಗೆ ಕಚ್ಬಿಟ್ರೆ ಮಕ್ಳಿಗೆ ಗೊತ್ತಾಗೋದಿಲ್ಲ. ಆ ಬೆಡ್ಡನ್ನು ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇರಬೇಕಂತೆ. ಹಳ್ಳಿ ಕಡೆ ಇರುವೆ ಜಾಸ್ತಿ ಇರ್ತವೆ, ಆದರೂ ಒಂದು ಟೈಮು ನೋಡ್ಕೋಬೇಕಾಗುತ್ತೆ, ಏನಾದ್ರು ಬಂದಿರ್ತವೆ ಏನು ಅಂತ ನಾವು ನಮ್ಮ ಇದರಿಂದ ನಾವು ನೋಡ್ಕೊಳ್ಬೇಕಾಗುತ್ತೆ. ಅದನ್ನೇ ಒಂದು ಸ್ವಲ್ಪ ಹಾಸಿಗೆನ ಸಹಿತ ಒಣಗು ಒಣಗ್ಸೋದಕ್ಕೆ ಹಾಕ್ತಾಯಿದ್ದೀನಿ. ಬಿಸಿಲು ಚೆನ್ನಾಗಿ ಬಂದಿತ್ತು ಇವತ್ತು, ಒಣಗ್ಸೋಣ ಹಾಸಿಗೆನ ಚೆನ್ನಾಗಿ. ಅದು ತುಂಬ ಕೊರಿತಾ ಇತ್ತು ಹಾಸಿಗೆ ಎಲ್ಲ, ಒಣಾಕ್ಬಿಟ್ಟು ಆ ತೊಟ್ಲೆಲ್ಲ ಕ್ಲೀನ್ ಮಾಡಿಬಿಟ್ರೆ ಸರಿ ಹೋಗುತ್ತೆ ಅಂತ ಇಲ್ಲಿ ತೊಟ್ಲು ಕ್ಲೀನ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ಅಟ್ಲೀಸ್ಟ್ ಒಂದು ಟೂ ಡೇಸ್ಗೆ ತ್ರೀ ಡೇಸಿಗೆ ಒಂದ್ಸರಿ ಕ್ಲೀನ್ ಮಾಡಬೇಕಾಗುತ್ತೆ. ಈ ತೊಟ್ಲನ್ನ ಬೇರೆ ವಾಶ್ ಮಾಡಬೇಕು ಫ್ರೆಂಡ್ಸ್. ಸ್ವಲ್ಪ ಇನ್ನೂ ಕೊಳೆ ಎಲ್ಲ ಆಗಿಬಿಟ್ಟಿದೆ, ಅದಕ್ಕೆ ರಂಗ ಬಂದಮೇಲೆ ಸ್ವಲ್ಪ ಬಿಸಿಲಿರ್ಬೇಕು, ಆ ಟೈಮಲ್ಲಿ ತೊಟ್ಲೆಲ್ಲ ನೀಟಾಗಿ ವಾಶ್ ಮಾಡಬೇಕು. ಇದು ವಾಷಬಲ್ಲು ಸಹಿತ. ಎಲ್ಲಿ ತರಿಸಿದ್ದು ಅಂತ ಕೇಳ್ತಾ ಇದ್ದರೆ ಆನ್ಲೈನಲ್ಲಿ ತರಿಸಿದ್ರೆ ಪ್ಲೀಸ್ ನಮಗೆ ಲಿಂಕ್ ಹಾಕಿ ಅಂತ. ಆನ್ಲೈನಲ್ಲಿ ತರಿಸಿದ್ದಲ್ಲ ಫ್ರೆಂಡ್ಸ್, ಇದು ಇಲ್ಲೇ ಹೋಗಿ ಶಾಪಲ್ಲಿ ಹೋಗಿ ತೊ ತೊಗೊಂಬಂದಿದ್ದು. ಆವಾಗ ಎಷ್ಟು ಕೊಟ್ಟನೋ ಅದು ಸಹಿತ ನನಗೆ ರೇಟ್ ಗೊತ್ತಿಲ್ಲ. ಆನ್ಲೈನಲ್ಲಿ ಸರ್ಚ್ ಮಾಡಿದರೆ ಇದೇ ಥರದ್ದು ಸಿಗುತ್ತೆ, ನಾನು ನೋಡಿದ್ದೀನಿ ಆನ್ಲೈನಲ್ಲಿ. ನೀವು ಬೇಕಾದ್ರೆ ಸರ್ಚ್ ಮಾಡ್ಕೊಂಡು ತರ್ಬೋದು. ನಮ್ಮ ಪಾಪು ನೋಡಿ ಫ್ರೆಂಡ್ಸ್, ನನ್ನ ಹಿಂದೆ ಯಾವ ರೀತಿಯಾಗಿ ಮಲಗಿದ್ದಾಳೆ ಅಂತ, ಹಿಂದೆ ಪುಟಾಣಿಯಾಗಿ ಹಾಸಿಗೆ ಮೇಲೆ ಬೆಡ್ ಮೇಲೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಇವಾಗ ಬನ್ನಿ ಫ್ರೆಂಡ್ಸ್, ಹಾಗೆ ಸಿಂಪಲಾಗಿ ಚಿಕನ್ ಸಾಂಬಾರನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ಇವಾಗ ನಾನು ವಿಡಿಯೋನ ಶೂಟ್ ಮಾಡ್ಕೊಳ್ತಾ ಇದ್ದೀನಿ.
ಸಿಂಪಲಾಗಿ ಅಂದರೆ ಸಿಂಪಲಾಗಿ ಫ್ರೆಂಡ್ಸ್, ಯಾವುದೇ ರೀತಿಯ ಚಿಕನ್ ಮಸಾಲೆ ಪೌಡರ್ ಬಳಸ್ತೀನಿ. ತುಂಬ ಸಿಂಪಲಾಗಿ ಚಿಕನ್ ಸಾಂಬಾರು ಮಾಡೋಕ್ಕೆ ಬರ್ದಿದ್ದರೆ ಸಹಿತ ಆರಾಮ್ಸೆಗೆ ಮಾಡ್ಬೋದು. ಇಲ್ಲಿ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಐದರಿಂದ ಆರು ಕಾಳುಮೆಣಸನ್ನು ಹಾಕ್ಕೊಂಡಿದ್ದೀನಿ. ಇದು ಏಲಕ್ಕಿ ಒಂದೆರಡು ಹಾಕ್ಕೊಂಡಿದ್ದೀನಿ. ಚಕ್ಕೆ ಹಾಕ್ಕೊಳ್ಳಿ, ಮತ್ತು ನನ್ನ ಹತ್ರ ಚಕ್ಕೆ ಲವಂಗ ಇರಲಿ, ಎರಡನ್ನೂ ಸಹಿತ ಖಂಡಿತವಾಗಿ ಹಾಕ್ಕೊಳ್ಳೇಬೇಕಾಗುತ್ತೆ. ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, ಒಂದೆರಡು ಇಂಚಷ್ಟು ಶುಂಠಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದು ಮಸಾಲೆ ರುಬ್ಬೋದಕ್ಕೆ ಮಾಡ್ಕೊಳ್ತಾ ಇರೋದು. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದು ಎರಡು ಕಟ್ ಮಾಡ್ಕೊಂಡು ಈರುಳ್ಳಿನ ಹಾಕ್ಕೊಂಡಿದ್ದೀವಿ, ಅದನ್ನು ಸಹಿತ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಇದೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಹಂಗಾರೆ ಚಿಕನ್ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇನ್ನೂ ಎರಡು ಮೂರು ಥರ ಚಿಕನ್ ಸಾಂಬಾರು ಮಾಡ್ಬೋದು. ಇವತ್ತು ನಾನು ಸಿಂಪಲಾಗಿ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನ ಅಷ್ಟೇ ಚಿಕ್ಕ ಚಿಕ್ಕದು ಮೂರು ಹಾಕ್ಕೊಂಡಿದ್ದೀನಿ. ಇದು ಇಷ್ಟನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಫ್ರೈ ಆದ ನಂತರ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಕರ್ ಕೊತ್ತಂಬರಿ ಬಂದ್ಬಿಟ್ಟು ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಹಾಕೊಂಡಷ್ಟು ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಕಡಲೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಎಂತಕ್ಕಪ್ಪ ಅಂತ ಅಂದರೆ ತುಂಬ ಸ್ವಲ್ಪ ಗಟ್ಟಿಯಾಗಿ ಸಾಂಬಾರು ಬರಲಿ, ಚೆನ್ನಾಗಿರಲಿ ಅಂತ. ಕಡಲೆ ಜೊತೆಗೆ ನೀವು ಬೇಕಾದ್ರೆ ಒಂದು ನಾಲ್ಕೈದು ಗೋಡಂಬಿ ಇದ್ದರೆ ಗೋಡಂಬಿನೂ ಹಾಕೊಳ್ಳಿ. ನನ್ನ ಹತ್ರ ಗೋಡಂಬಿ ಇರಲಿಲ್ಲ. ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿ ಅರ್ಧ ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ ಇವತ್ತು. ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒನ್ ಬೈ ಒಂದು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಿಮಗೆ ಚಿಕನ್ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಆಯಿಲ್ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಖಾರಕ್ಕೆ ಎಷ್ಟು ಬೇಕಷ್ಟು ನಾನು ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಧನಿಯಾ ಪುಡಿ ಇಲ್ಲಿ ಟೀ ಟೇಬಲ್ ಸ್ಪೂನಲ್ಲಿ ನಾನು ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಮನೆ ದೊಡ್ಡ ಸ್ಪೂನ್ ಇದೆ ಅಂದರೆ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಳ್ಬೋದು. ಧನಿಯಾ ಪುಡಿ ಹಾಕ್ಕೊಂಡು ಇದನ್ನು ಸಹಿತ ಹಾಗೆ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡ ನಂತರ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೈಸಾಗೆ ಪೇಸ್ಟ್ ಮಾಡ್ಕೊಂಬಂದರೆ ಮಸಾಲೆನೂ ಸಹಿತ ಚೆನ್ನಾಗಿ ಪೇಸ್ಟ್ ಆಗಿಬಿಡುತ್ತೆ. ತೋರಿಸ್ತೀನಿ ಯಾವ ರೀತಿಯಾಗಿ ಪೇಸ್ಟ್ ಆಗಿದೆ ಅಂತ. ಇಲ್ಲಿ ಚಿಕನೆಲ್ಲ ನೀಟಾಗಿ ವಾಶ್ ಮಾಡಿಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಎರಡು ಸರಿ ಅಮ್ಮ ವಾಶ್ ಮಾಡಿಕೊಟ್ಟಿದ್ದಾರೆ. ನೋಡಿ ಚಿಕನ್ ಎಷ್ಟು ಚೆನ್ನಾಗಿದೆ ಅಂತ. ಒಂದು ಕಾಲು ಕೆ ಜಿ ಇದೆ. ಮತ್ತು ಮಸಾಲೆ ತೋರಿಸ್ತೀನಿ ತಡ್ರಿ ಯಾವ ರೀತಿಯಾಗಿದೆ ಅಂತ. ಮಸಾಲೆ ತುಂಬ ಚೆನ್ನಾಗಿ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಬನ್ನಿ ಯಾವ ರೀತಿಯಾಗಿ ಮಾಡೋದು ಅಂತ ಹಾಗೆ ತೋರಿಸ್ತೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಗೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಕುಕ್ಕರಲ್ಲೇನು ವಿಸಲ್ ಕೂಗಿಸ್ತಾ ಇಲ್ಲ, ಇದು ಸುಲ್ ಸ್ವಲ್ಪ ಕುಕ್ಕರು ಹಳೇದಾಗಿತ್ತು, ಅದನ್ನೇ ಸಾಂಬಾರು ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದೀವಿ ಅಷ್ಟೇ. ಟೂ ಟೇಬಲ್ ಸ್ಪೂನಷ್ಟು ಚಿಕನ್ ಟು ಸಾರಿ ಆಯಿಲ್ ಹಾಕೊಂಡ ನಂತರ ಚಿಕನ್ ಹಾಕ್ಕೊಳ್ತಾ ಇದ್ದೀವಿ. ಚಿಕನ್ ಹಾಕ್ಕೊಂಡಿದ್ದ ನಂತರ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವಿ. ಉಪ್ಪು ಈಗಲೇ ಹಾಕ್ಕೊಳ್ಬಾರ್ದು, ಚೆನ್ನಾಗಿರೋದಿಲ್ಲ. ನಾನು ಮುಂಚೆ ಎಲ್ಲ ಉಪ್ಪು ಇವಾಗಲೇ ಹಾಕ್ಕೊಳ್ತಾ ಇದ್ದೆ. ಉಪ್ಪನ್ನು ಇವಾಗಲೇ ಹಾಕೋಬೇಡಿ, ಚೆನ್ನಾಗಿ ಬೇಗನೆ ಫ್ರೈ ಆಗೋದಿಲ್ಲ.
ಅರಿಶಿನ ಹಾಕ್ಕೊಂಡಿದ ನಂತರ ಎಲ್ಲ ಚಿಕನು ಚೆನ್ನಾಗಿ ಫ್ರೈ ಆಗೋ ಥರ ಒಂದು ಐದು ನಿಮಿಷ ಬೇಯೋದಕ್ಕೆ ಬಿಡಬೇಕಾಗುತ್ತೆ. ಮಿನಿಮಮ್ ಐದು ನಿಮಿಷ ಬೇಕೇ ಬೇಕು. ನೋಡಿ ಎಷ್ಟು ಚೆನ್ನಾಗಿ ಆಯಿಲೆಲ್ಲ ಸೈಡಲ್ಲಿ ಬಿಟ್ಕೊಂಡಿದೆ. ಈ ಥರ ಬಿಟ್ಕೊಂಡ್ರೆ ಮಾತ್ರ ನೀವು ಮಸಾಲೆ ಹಾಕಿದರೆ ಚೆನ್ನಾಗಿ ಸಾಂಬಾರು ರೆಡಿ ಆಗುತ್ತೆ. ಇಲ್ಲಾಂದರೆ ಇದು ಮಾಡೋಕೆ ಹೋಗ್ಬೇಡಿ. ಇವಾಗ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಉಪ್ಪನ್ನು ಹಾಕ್ಕೊಂಡಿದ ನಂತರ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡು ಇವಾಗ ಚಿಕನ್ ಮಸಾಲೆ ಏನು ರುಬ್ಕೊಂಡಿದ್ವಿ ಅಲ್ವಾ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಸಹಿತ ಚಿಕನ್ಗೆ ಎಲ್ಲ ಕಡೆಯೂ ಹಿಡಿಯೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಬೇಕಾದ್ರೆ ಗ್ರೇವಿ ಟೈಪ್ ಬೇಕು ಅಂದರೆ ಇಷ್ಟೇ ಸಾಕಾಗುತ್ತೆ. ನನಗೆ ನೀರು ತರಬೇಕು, ಸ್ವಲ್ಪ ತೆಳುವಾಗಬೇಕು, ಅನ್ನಕ್ಕೆ ಬೇಕಾಗುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೇನಾರು ನೀರೇನು ಬೇಡ, ಗ್ರೇವಿ ಟೈಪ್ ಬೇಕು ಅಂದರೆ ಇಷ್ಟೇ ಮಾಡ್ಕೊಳ್ಬೇಕಾಗುತ್ತೆ. ಉಪ್ಪು ಆಲ್ರೆಡಿ ಹಾಕಿದ್ದೀರಲ್ವ, ಚಿಕನ್ ಮಸಾಲ ಪೌಡರು ಹಾಕೋದೇನು ಬೇಡ, ಗರಂ ಮಸಾಲ ಅಂತೂ ನಾನು ಹಾಕೇ ಇಲ್ಲ. ಇಷ್ಟು ಮಾಡಿ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಒಂದು ಮೂರು ನಿಮಿಷ ಬಿಡಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಸಾಂಬಾರ್ಗೆ ಇಟ್ಟು ಬಂದೆ ಚಿಕನ್ ಸಾಂಬಾರ್ಗೆ. ತುಂಬ ಚೆನ್ನಾಗಿ ಬಂದಿದೆ ನಾಟಿ ಸ್ಟೈಲಲ್ಲಿ. ಇನ್ನೂ ಊಟ ಮಾಡಿಲ್ಲ, ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಎರಡು ಮೂರು ನಿಮಿಷ ಆಗ್ಬಿಟ್ರೆ ಚಿಕನ್ ಸಾಂಬಾರು ಬೇಯುತ್ತೆ. ಏ ಅಲ್ವಾ ಚಿನ್ನಿ? ಮೊಬೈಲ್ ನಾನು ಟ್ರೈಪಾಡಲ್ಲಿ ಎಲ್ಲರೂ ಇಟ್ಟರೆ ಸಾಕು ಫ್ರೆಂಡ್ಸ್, ಇದೇನು ಉದ್ದಗೈತಲ್ಲ ಅಂತ ಅದನ್ನೇ ನೋಡ್ತಾ ಇರ್ತಾಳೆ. ಯಾವ ಕಡೆನಾದ್ರು ಇಡ್ಲಿ, ತಲೆ ತಿರ್ಗಿಸ್ಕೊಂಡು ನೋಡೋದು. ಹಾಂ ಅಲ್ವನಮ್ಮ? ಸಾಕ್ಸ್ ನೋಡಿ, ಸಾಕ್ಸ್ ಹಾಕಿದ್ದೀನಿ ನಮ್ಮ ಪಾಪುಗೆ, ಸಾಕ್ಸ್ ಹಾಕಿದ್ದೀನಿ ಅಲ್ವಾ ಚಿನ್ನಿ? ಹಾಂ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಹೇಳ್ಬೇಕಂದ್ರೆ ಚೆನ್ನಾಗಿದೆ ಫ್ರೆಂಡ್ಸ್. ಆರು ಪೇರ್ ಕೊಟ್ಟಿದ್ದಾರೆ. ಸಾರಿ ಹೇಳೋದನ್ನ ಮರ್ತೆ, ರೇಟ್ ಹೇಳ್ತೀನಿ ಅಂತ ಹೇಳೋದನ್ನ ಮರ್ತು ಬಿಟ್ಟಿದ್ದೆ ನಾನು. ಒನ್ ಟ್ವೆಂಟಿ ಏಯ್ಟ್ ರುಪಿಗೆ ಸಿಕ್ಸ್ ಪೇರ್ ಕೊಟ್ಟಿದ್ದಾರೆ. ತುಂಬ ಸಾಫ್ಟಾಗಿದೆ. ಯಶಿನೂ ಸಹಿತ ಹಾಕೊಂಡಿದ್ದಾಳೆ ಸಾಕ್ಸ್, ಅವಳು ಪಿಂಕ್ ಕಲರ್ ಹಾಕೊಂಡಿದ್ದಾಳೆ. ಇವಳು ಬಂದ್ಬಿಟ್ಟು ಸ್ವಲ್ಪ ಬ್ಲೂ ಕಲರಲ್ಲಿ ಹಾಕೊಂಡಿದ್ದಾಳೆ. ಏನಮ್ಮ ನೋಡ್ತಿರೋದು ನೀನು? ಇನ್ನೂ ಈ ಗಾಯ ಹೋಗೇ ಇಲ್ಲ ಫ್ರೆಂಡ್ಸ್, ಅದೇ ಭಯ ಆಗ್ತಾ ಇದೆ ನಮಗೆ. ಎಷ್ಟು ದೊಡ್ಡದಾಗಿ ಮಾಡ್ಕೊಂಡಿದ್ದಾಳೆ ಗೊತ್ತಾ ಫ್ರೆಂಡ್ಸ್, ಅದು ಇವಾಗ ಕಾಣಲ್ಲ. ಅಯ್ಯೋ ಊರಲ್ಲಿ ಗೀಚ್ಕೊಂಡ್ಬಿಟ್ಟಿದ್ದೆ ಚಿನ್ನಿ. ಹಾಂ ನೋಡಿ ಹೆಂಗೆ ಗೀಚ್ಕೊಂಡಿದ್ದಾಳೆ ಅಂತ, ರೈಟ್ ಸೈಡಲ್ಲಿ ಎಷ್ಟು ದೊಡ್ಡದಾಗಿ ಗೀಚ್ಕೊಂಡಿದ್ದಾಳೆ. ಬೇಜಾರಾಗ್ತಾ ಇದೆ ನನಗಂತೂ. ಬೇಗ ವಾಸಿ ಆದರೆ ಸಾಕು ಅನ್ನಿಸ್ತಿದೆ ಫ್ರೆಂಡ್ಸ್. ಏನು ಚಿನ್ನಿ? ಹಾಂ ಏನಮ್ಮ ಏನು ಮಾತಾಡ್ತಿರೋದು ನೀನು? ಅಕ್ಕ ಗಾಯ ಮಾಡ್ಕೊಂಡಿನಮ್ಮ ನೀನು? ಗಾಯ ಮಾಡ್ಕೊಂಡ ಗಾಯ ಮಾಡ್ಕೊಂಡ? ಹ್ಞೂ ಸರಿ ಬಿಡಮ್ಮ. ಯಾಕೋ ಇವಾಗ ಎದ್ಲಲ್ವ ಅದಕ್ಕೆ ಸೈಲೆಂಟಾಗಿದ್ದಾಳೆ ಫ್ರೆಂಡ್ಸ್. ಆ ಪಾಪುನ ಅಮ್ಮನೇ ಇಟ್ಕೊಂಡಿದ್ರು, ಬೇಜಾರು ಮಾಡ್ಕೋತಾಳೆ ಅಂತ ನಾನು ಬಂದು ಮಾತಾಡ್ತಾ ಇದ್ದೀನಿ. ಸ್ವಲ್ಪ ಕಂಡವ್ರೆ ಸಾಕು ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ. ಏನಮ್ಮ ಏ ಏ ಏ ಮಾಡು ಏ ಏ ಏನು ಚಿನ್ನಿ? ತುಂಬ ಸೈಲೆಂಟಾಗಿರ್ತಾಳೆ ಫ್ರೆಂಡ್ಸ್. ಯಶು ಅಲ್ಲ ಈ ವಯಸ್ಸಿಗೆ ಸಖತ್ತು ತರಲೆ ಮಾಡೋಳು, ಇದು ಹಂಗಲ್ಲ, ಸುಮ್ಮನೆ ಆಟ ಆಡ್ತಿರುತ್ತೆ ಫ್ರೆಂಡ್ಸ್. ಆ ಪಾಪ ಇದು ಏನಾರು ಹಾಲು ಕುಡಿಬೇಕು ಅಂದಾಗ ಇಲ್ಲಾಂದರೆ ಮಲ್ಕೋಬೇಕು ಅಂದಾಗ ಮಾತ್ರ ಕುಯ್ಯ ಕುಯ್ಯ ಅಂತ ಸೌಂಡ್ ಮಾಡ್ತಾಳೆ. ಹ್ಞೂ ಓಡಾಡಿಸ್ಬೇಕು ಮಾತ್ರ, ಅಲ್ಲಿ ಇಲ್ಲಿ ಓಡಾಡ್ಸಿದ್ರೆ ಮಾತ್ರ. ಮಧ್ಯಾಹ್ನ ಟೈಮು ಹೊರಗಡೆ ವಾಕಿಂಗ್ ಮಾಡಿಸೋದನ್ನ ರೂಢಿ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ. ಬಿಸಿಲು ಬರುತ್ತೆ ಅಲ್ವಾ, ಗಾಳಿ ಬರ್ತಾ ಜಾಸ್ತಿ ಬರೋದಿಲ್ಲ. ಆ ಟೈಮಲ್ಲಿ ನಾನು ಪಾಪನ ಸಹಿತ ವಾಕಿಂಗ್ ಮಾಡಿಸ್ತಾ ಇದ್ದೀನಿ. ಏನು ಚಿನ್ನಿ ಏನು? ಹ್ಞೂ ಸರಿ, ಈಗ ವಾಕಿಂಗ್ ಮಾಡಿಸ್ಬೇಕು ಅವಳನ್ನ. ಮತ್ತು ಫ್ರೆಂಡ್ಸ್ ಕೇಳ್ತಾ ಇದ್ರಿ ಪಾಪದು ತು ಚಿನ್ನಿ ಮತ್ತು ಫ್ರೆಂಡ್ಸ್ ಕೇಳ್ತಾ ಇದ್ರಿ ಪಾಪು ವೆಯ್ಟ್ ಚೆಕ್ ಮಾಡಿದ್ರಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ಇನ್ನೂ ವೆಯ್ಟ್ ಚೆಕ್ ಮಾಡಿಲ್ಲ ಫ್ರೆಂಡ್ಸ್. ಮಂತ್ಲಿ ಮಂತ್ಲಿ ಏನು ಚೆಕ್ ಮಾಡೋದು ಅಂತ ಇನ್ನೂ ಚೆಕ್ ಮಾಡಿಲ್ಲ. ಊರಿಗೆ ಹೋಗೋ ಅಷ್ಟೊತ್ತಿಗೆ ನೋಡೋಣ, ಆದರೆ ಚೆಕ್ ಮಾಡಿ ನಿಮ್ಮ ಜೊತೆ ಸಹಿತ ಶೇರ್ ಮಾಡ್ಕೊಳ್ತೀನಿ ಅಲ್ವಾ. ಹ್ಞೂ ನೆಕ್ಸ್ಟ್ ಇಂಜೆಕ್ಷನ್ ಇರುತ್ತೆ ಅಲ್ವಾ, ಅವಾಗ ಹೋಗಿ ಅಂಗನವಾಡಿಲಿ ಚೆಕ್ ಮಾಡಿಸ್ಕೊಂಬಂದ್ರಾಯ್ತು. ಏನು ಚಿನ್ನಿ, ಏನು ನಾಚಿಕೆ? ನಾನು ಏನಾದ್ರು ಮಾತಾಡ್ತಾರೆ ನಾಚಿಕೆ ಪಟ್ಕೊಂಡು ಕೆಳಗಡೆ ಬಗ್ಗು ಬಿಡ್ತಾರೆ. ಓಕೆ ಫ್ರೆಂಡ್ಸ್, ಬನ್ನಿ ಪಾಪುನ ಸುಧಾರಿಸ್ತೀನಿ. ಬಾಯ್ ಮಾಡು, ಬಾಯ್ ಮಾಡು, ಏ ಬಾಯ್ ಮಾಡ್ತೀನಿ, ಬಾಯ್ ಮಾಡಮ್ಮ ಅಕ್ಕ ಜನ ಮಾಡಿದ್ರು. ಇಲ್ಲಿ ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಚಿಕನನ್ನು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸಿದ ನಂತರ ಎಷ್ಟು ಚೆನ್ನಾಗಾಗಿದೆ ಗೊತ್ತಾ. ಚಿಕನ್ ಮಸಾಲ ಪೌಡ್ರು ನಾನು ಮರ್ತೇ ಬಿಟ್ಟಿದ್ದೀನಿ. ನೀವು ಬೇಕಾದ್ರೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕೋಬೋದು, ಹಾಕೊಂಡಿಲ್ಲ ಅಂದರೂ ಅಷ್ಟು ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿ ಸಖತ್ತಾಗಿತ್ತು ಮಾತ್ರ. ಒಮ್ಮೆಲೆ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ. ಸಿಂಪಲಾಗಿ ಚಿಕನ್ ಸಾಂಬಾರು ಮಾಡ್ಕೋಬೋದು, ಇನ್ನೊಂದು ರೀತಿಯೂ ಮಾಡ್ಕೋಬೋದು. ಇನ್ನು ಮುಂದೆ ಎಲ್ಲ ಥರದ್ದು ಇದನ್ನು ಸಹಿತ ತೋರಿಸ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಸಿಂಪಲಾಗೆ ಮಾಡಿದ್ದೀನಿ. ಯಾವುದೇ ರೀತಿ chicken masala powder, garam masala powder ಹಾಕ್ತೀನಿ. ಮಾಡಿದೆ ಮುದ್ದೆ ಜೊತೆಗೆ ಚಪಾತಿ, ಅನ್ನ, ಇಡ್ಲಿ ಎಲ್ಲದಕ್ಕೂ ಸಹಿತ ತುಂಬ ಟೇಸ್ಟಿಯಾಗಿರುತ್ತೆ. ಸಿಂಪಲಾಗಿ ಆರಾಮ್ಸೆಗೆ ನೀವು ಮಾಡ್ಕೊಳ್ಬೋದು. ಚಿಕನ್ ಸಾಂಬಾರು ಮಾಡೋಕ್ಕೆ ಬರ್ದಿದ್ದರೆ ಸಹಿತ ಈ ವಿಡಿಯೋ ಮೂಲಕ ನೋಡಿ ಮಾಡ್ಕೋಬೋದು. ಬನ್ನಿ ಇವಾಗ ನಾನು ಊಟ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ವೈಟ್ ರೈಸ್ ತೊಗೊಂಡಿದ್ದೀನಿ. ಬೆಳಗ್ಗೆಯಿಂದ ಮುದ್ದೆ ತಿಂತಿದ್ವಿ, ಅದಕ್ಕೆ ಸಂಜೆಗೆ ಸ್ವಲ್ಪ ಬಿಸಿ ಅನ್ನನೇ ಮಾಡ್ಕೊಂಬಿಡೋಣ ಅಂತ ಬಿಸಿ ಅನ್ನನೇ ನಾವು ಮಾಡ್ಕೊಂಡಿದ್ದೀವಿ. ವಾವ್, ಸಿಂಪಲಾಗಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫ್ರೆಂಡ್ಸ್. ನಾನು ಹೇಳಿದರೆ ನಿಮಗೆ ಅರ್ಥ ಆಗೋದಿಲ್ಲ, ಸ್ವಲ್ಪ ವಿಡಿಯೋ ನೋಡ್ಕೊಂಡು ಅಡುಗೆ ಮಾಡ್ಕೊಳ್ಳಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಸಾಂಬಾರು ಜೊತೆಗೆ. ಚಿಕನ್ ಅಷ್ಟೇ ಚೆನ್ನಾಗಿ ಬೆಂದಿತ್ತು, ತುಂಬ ಮೆತ್ತಗೂ ಆಗಿರಲಿಲ್ಲ, ತುಂಬ ಏನೋ ಹಸಿ ಇದು ಆಗಿರಲಿಲ್ಲ, ಬೆಂದಿಲ್ದಂಗೂ ಆಗಿರಲಿಲ್ಲ. ಕರೆಕ್ಟಾಗಿ ಚಿಕನ್ ಯಾವ ರೀತಿ ಬೇಕು ಅಷ್ಟಕ್ಕೆ ನಾನು ಬೇಯಿಸಿದ್ದೆ ಫ್ರೆಂಡ್ಸ್. ಇವಾಗ ಬನ್ನಿ ತಿಂತಾಯಿದ್ದೀನಿ. ಅದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಒಂದು ಸ್ಪೂನು, ಆಹಾ ಅದ್ರ ಮಜಾನೇ ಬೇರೆ ಬಿಡಿ. ಮುದ್ದೆಗಷ್ಟೇ ತುಂಬ ಚೆನ್ನಾಗಿತ್ತು ಮಾತ್ರ. ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ಬೀಡ ಮಾಡ್ಕೊಳ್ಳೋಣ ಅಂತ ಬೀಡ ಮಾಡ್ಕೊಳ್ತಾ ಇದ್ದೀನಿ. ಸ್ವೀಟ್ ಬೀಡ ನನಗೆ ತುಂಬ ಇಷ್ಟ ಆಗುತ್ತೆ. ಒಂದು ಮೂರಿಂದ ನಾಲ್ಕು ಅಡಿಕೆ ತೊಗೊಂಡಿದ್ದೀನಿ. ನಾಲ್ಕು ಅಡಿಕೆ ತೊಗೊಳ್ಳೋಣ ಅಂತ ಸುಣ್ಣ ತೊಗೊಂಡಿದ್ದೀನಿ. ಎಲೆ ತುಂಬ ಚೆನ್ನಾಗಿರಬೇಕು. ಇವತ್ತು ನನ್ನ ತಮ್ಮ ಚೆನ್ನಾಗಿರೋದು ತೊಗೊಂಬಂದಿದ್ದಾನೆ. ಒಂದು ಆರರಿಂದ ಏಳು ಒಣ ದ್ರಾಕ್ಷಿ ಹಾಕ್ಕೊಳ್ಬೇಕಾಗುತ್ತೆ. ಈ ಥರ ನೀವು ಹಾಕೊಳ್ಳೋದ್ರಿಂದ ಮಗುಗೂ ಸಹಿತ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇದು ಬಾದಾಮಿನ ಎರಡು ಹಾಕ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ನೀವು ಅಷ್ಟೇ ಪ್ರೆಗ್ನೆನ್ಸಿಲಿರೋ ಖಂಡಿತವಾಗಿಯೂ ಇದೇ ರೀತಿ ಡೈಲಿ ಒಂದೊಂದು ಎಲೆ ತಿಂತಾ ಬನ್ನಿ, ಮಗು ತುಂಬ ಹೆಲ್ದಿಯಾಗಿರುತ್ತೆ. ಜಾಕಾಯಿ ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಜಾಕಾಯಿ ಯಾಕಪ್ಪ ಊಟ ಆದಮೇಲೆ ನಾವು ಸಹಿತ ಬಳಸಬೇಕು ಅಂತಂದರೆ ನಮಗೂ ಹೊಟ್ಟೆ ನೋವು ಬರೋದಿಲ್ಲ, ಮಗುಗೂ ಯಾವುದೇ ರೀತಿ ನಾವು ಖಾರದ ಪದಾರ್ಥ ತಿಂದರೆ ಹೊಟ್ಟೆ ನೋವು, ಶೀತ ಹೊಡೆಯೋದಿಲ್ಲ, ಕೆಮ್ಮಾಗೋದಿಲ್ಲ, ಕಫ ಆಗೋದಿಲ್ಲ. ಅದಕ್ಕೋಸ್ಕರನೇ ಟ್ರೈ ಮಾಡಿ ಒಮ್ಮೆಲೆ ಚೆನ್ನಾಗಿತ್ತು. ನಾನಂತೂ ಎಂಜಾಯ್ ಮಾಡಿದೆ. ಇಲ್ಲಿ ಎಲ್ಲದೂ ಸಹಿತ ಬಿಡೆ ಎಲ್ಲ ಹಾಕ್ಕೊಂಡಿದ್ದಾಯಿತು. ನನ್ನ ಮಗಳು ನಾನು ಪಾಪುನ ಯಾವ ರೀತಿ ಮಲಗಿಸ್ತೀನಿ ನೋಡಿ, ಅದನ್ನೇ ನೋಡ್ಕೊಂಡು ಗೊಂಬೆ ತೊಗೊಂಡು ಅಮ್ಮ ಪಾಪು ಮಲ್ಗಳ ನೋಡಮ್ಮ, ಮಲ್ಗಳ ಅಳ್ತಿದ್ದಾಳ, ಇಲ್ಲ ಅಂತಂದರೆ ಅಮ್ಮ ಮಾತಾಡಬೇಡ ಅಮ್ಮ ಪ್ಲೀಸ್, ನೀನು ಮೊಬೈಲೆಲ್ಲ ಸೌಂಡು ಜಾಸ್ತಿ ಕೊಡಬೇಡ, ಪಾಪು ಮಲಗಲ್ಲ ಅಂತ ಹೇಳ್ತಾ ಇದ್ದಾಳೆ. ನಾನು ಯಶಿಗೆ ಏನೇನೆಲ್ಲ ಹೇಳ್ತೀನಿ ಅದೆಲ್ಲ ಅವಳು ಮಾಡ್ತಾ ಇದ್ದಾಳೆ.
ಅಯ್ಯೋ ನಾನಂತೂ ನೋಡ್ಕೊಂಡು ಅಯ್ಯೋ ಎಂಥ ಹುಡುಗಿ ಅಂತ ಅಂದ್ಕೊಂಬಿಟ್ಟೆ. ಅಮ್ಮ ಸೌಂಡ್ ಮಾಡಬೇಡ ನೀನು, ಮೊಬೈಲ್ ಕಡಿಮೆ ಸೌಂಡ್ ಕೊಡು, ಕಡಿಮೆ ಸೌಂಡ್ ಕೊಟ್ಕೊಂಡು ನೋಡು ಆಯಿತಾ ಮೊಬೈಲಲ್ಲಿ ಅಂತ ಹೇಳ್ತಾ ಇದ್ಲು. ಓಕೆ ಫ್ರೆಂಡ್ಸ್, ಬನ್ನಿ ವಿಡಿಯೋನ ಎಂಡ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಊಟ ಎಲ್ಲ ಆಯಿತು. ಹಾಂ, ಜಸ್ಟ್ ಮಾಡ್ಕೊಂಬಂದೆ. ಫುಲ್ಲು ಬೆವರ್ತಾ ಇದೆ, ಬಿಸಿ ಬಿಸಿ ಊಟ ತಿಂದು ಸಖತ್ತಾಗಿತ್ತು ಮಾತ್ರ, ಬೊಂಬಾಟಾಗಿತ್ತು. ಒಂಥರ ಟೇಸ್ಟಿ ಸೂಪರಾಗಿ ಬಂದಿತ್ತು. ಚಿಕನ್ ಮಸಾಲ ಪೌಡರ್ ಹಾಕಿರಲಿಲ್ಲ, ಆದರೂ ಒಂಥರ ಟೇಸ್ಟಿಯಾಗಿ ಹಾಂ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ರೆಸಿಪಿ. ಆದಷ್ಟು ನಾನು ಶೇರ್ ಮಾಡ್ತಾ ಹೋಗ್ತೀನಿ ಡೈಲಿ ವ್ಲಾಗಲ್ಲಿ. ಸಿಂಪಲಾಗಿ ಯಾರಿಗೆಲ್ಲ ಚಿಕನ್ ಸಾಂಬಾರು ಮಾಡಬೇಕು ಅನಿಸುತ್ತೋ ಅವ್ರು ನೋಡ್ಕೊಂಡು ಮಾಡ್ಕೋಬೋದು. ಚಿಕನ್ ಮಸಾಲೆ ಇಲ್ದಲೇ, ಚಿಕನ್ ಮಸಾಲೆ ಪೌಡರ್ ಇಲ್ದೇ ಸಹಿತ ನೀವು ಮಾಡ್ಕೋಬೋದು. ಸಾಂಬಾರು ಮಸಾಲೆ ಪೌಡರ್ ಮನೇಲಿ ಏನಿರುತ್ತೆ ನೋಡಿ, ಅದು ಚೆನ್ನಾಗಿ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ನನ್ನ ತಮ್ಮಂಗೆ ಎಲೆ ತರೋದಕ್ಕೆ ಹೇಳಿದ್ದೀನಿ ಫ್ರೆಂಡ್ಸ್. ನಾನ್ ವೆಜ್ ತಿಂದಾದಮೇಲೆ ಎಲೆ ಕಂಪಲ್ಸರಿಯಾಗಿ ತಿನ್ನಬೇಕು, ಜಾಕಾಯಿ ಹಾಕೊಂಡು ತಿನ್ನಬೇಕು. ನಾನು ಜಾಕಾಯಿ ಹಾಕೊಂಡು ತಿಂತಾ ಇರ್ತೀನಿ, ಮಗುಗೆ ಯಾವುದು ಪ್ರಾಬ್ಲಮ್ ಬರಬಾರ್ದು ಅಂತ, ಹೊಟ್ಟೆ ನೋವು ಬರಬಾರ್ದು, ಬೇದಿ ಬರಬಾರ್ದು ಅಂತ. ಮಸಾಲೆ ಸ್ವಲ್ಪ ಜಾಸ್ತಿ ಆಗಿರ್ತೀವಲ್ವ ಚಿಕನ್ಗೆ, ಅದಕ್ಕೆ ಯಾವುದು ಇದು ಬರಬಾರ್ದು ಅಂತ ನಾನು ಎಲೆನ ತರಿಸಿದ್ದೀನಿ. ನೋಡೋಣ, ಎಲೆ ತರೋದಕ್ಕೆ ಹೇಳಿದ್ದೀನಿ, ಅವ್ನು ತರ್ತಾನೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ನೋಡೋಣ, ತಂದಾದ್ಮೇಲೆ ನಾನು ಆಮೇಲೆ ನಿಮ್ಮ ಜೊತೆನೂ ಸಹಿತ ಶೇರ್ ಮಾಡ್ಕೊಳ್ತೀನಿ. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ, ತುಂಬ ಸಿಂಪಲ್ಲಾಗಿತ್ತು. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಆದಷ್ಟು ಜನ ಲೈಕ್ ಮಾಡಿ. ನೀವು ಲೈಕ್ ಮಾಡಿದಷ್ಟು ನನಗೆ ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ಬೋದು ಆಯಿತಾ. ಲೈಕ್ ಮಾಡಿ, ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ ಫ್ರೆಂಡ್ಸ್. ಆ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿದರೆ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye.